ಹಾಯ್ ಫ್ರೆಂಡ್ಸ್, ಇವತ್ತು ವಡ್ಡೆ ಓಬಣ್ಣವರ ಜನ್ಮದಿನ. ಈ ಸಂಘಟನೆಯವರಿಗೆಲ್ಲ ಶುಭಾಶಯಗಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ವಿಡಿಯೋ ನೋಡಿ, ತುಂಬ ಚೆನ್ನಾಗಿದೆ. ಸಂಘಟನೆ ಕಾರ್ಯಕರ್ತರು.
ವಡ್ಡೆ ಓಬಣ್ಣನವರ ಇನ್ನೂರ ಒಂಬತ್ತನೇ ಜಯಂತ್ಯೋತ್ಸವದ ಶುಭಾಶಯಗಳು. ಈ ದಿನ ಕೃಷ್ಣರಾಜಪುರ ವಿಧಾನಸಭಾ ಕ್ಷೇತ್ರದ ಸೀಗೇಹಳ್ಳಿ ಗ್ರಾಮದಲ್ಲಿ ನಮ್ಮ ಕರ್ನಾಟಕ ಭೋವಿ ಬಳಗ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ಶ್ರೀನಿವಾಸ್ ಅವರ ಹುಟ್ಟುಹಬ್ಬ ಇರೋದ್ರಿಂದ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅವರು ಮುಂದಿನ ದಿನ ವಡ್ಡೆ ಓಬಣ್ಣವರ ಥರ ಬೆಳಿಬೇಕನ್ನೋ ಉದ್ದೇಶದಲ್ಲಿ ಮತ್ತು ಹೋರಾಟಗಳು ಸಹ ಮಾಡಬೇಕನ್ನೋ ನಿಟ್ಟಿನಲ್ಲಿ ನಮ್ಮ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಭೋವಿ ಬಳಗ ಮಾರ್ಗದರ್ಶಕರಂತ ಎಸ್ ವಿ ಹನುಮಪ್ಪಣ್ಣ ಹಾಗೂ ನಮ್ಮ ಕಾನೂನು ಸಲಹೆಗಾರರಾದ ಜನಾರ್ದನಣ್ಣ, ನಮ್ಮ ಮಾರುತಿ ಅಣ್ಣವರು, ಶಿವ ಅವರು, ನಮ್ಮ ಶಿವಣ್ಣವರು ಮತ್ತು ಅಶೋಕ್ ಎಲ್ಲರೂ ಸೇರಿ ಅವರಿಗೆ ಬಲ ತುಂಬುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ವಡ್ಡೆ ಓಬಣ್ಣನವರು ನಮ್ಮ ಭೋವಿ ಸಮಾಜದಲ್ಲಿ ಜನಿಸಿರುವಂಥ ಮಹಾನ್ ಶ್ರೇಷ್ಠ ವ್ಯಕ್ತಿ. ಇವತ್ತು ಅವ್ರದ್ದು ಇನ್ನೂರ ಒಂಬತ್ತನೇ ಜಯಂತ್ಯೋತ್ಸವ. ವಡ್ಡೆ ಓಬಣ್ಣನವರು ರಾಯಲಸೀಮದಲ್ಲಿ ಜನಿಸಿರುವಂಥ ವ್ಯಕ್ತಿ. ಅವರು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಬ್ರಿಟಿಷರ ವಿರುದ್ಧ ದಂಗೆ ಎದ್ದಂತಹ ಮಹಾನ್ ವ್ಯಕ್ತಿ. ಇವರು ಹೋರಾಟಗಳು ಹಲವಾರನ್ನು ಮಾಡಿದ್ದಾರೆ. ಅದೇ ರೀತಿ ನಮ್ಮ ದೇಶಕ್ಕೆ ಮತ್ತು ಆಂಧ್ರ ರಾಜ್ಯಕ್ಕೆ ಅತಿ ಹೆಚ್ಚಾದಂಥ ಕೊಡುಗೆಗಳನ್ನು ನೀಡಿರ್ತಾರೆ. ಆದ್ದರಿಂದ ಇವ್ರನ್ನ ನಾವು ನಮ್ಮ ಸಮಾಜದಲ್ಲಿ ಜನಿಸಿರೋದ್ರಿಂದ ದೇಶಾದ್ಯಂತ ನೆನೆಸಬೇಕು ಅನ್ನೋ ಕಾರ್ಯಕ್ರಮ ನಿಟ್ಟಿನಲ್ಲಿ ಅತಿ ಸರಳವಾಗಿ ಈ ದಿನ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಹಾಗೂ ಕರ್ನಾಟಕ ಭೋವಿ ಬಳಗ ರಾಜ್ಯ ಸಮಿತಿ ವತಿಯಿಂದ ಅತಿ ಚಿಕ್ಕದಾಗಿ ಚೊಕ್ಕದಾಗಿ ಒಂದು ಸರಳ ಕಾರ್ಯಕ್ರಮವನ್ನು ಆಯೋಜಿಸಿರೋದಕ್ಕೆ ಶ್ರೀನಿವಾಸ್ ಅವರಿಗೆ ಧನ್ಯವಾದಗಳು.
ಹಂಗೆ ಇರಿ ನಿಮಿಷ, ಹಂಗೆ ಇರ್ರಿ, ಹಂಗೆ ಇರ್ರಿ, ಹಂಗೆ ಇರಿ ಒಂದು ಸೆಕೆಂಡು.
ಸ್ಲೋಗನ್ ಹಾಕ್ಬೇಡ ಅಣ್ಣ.
ಸಾಕ ವಿಡಿಯೋ ಇದು?
ವಡ್ಡೆ ಓಬಣ್ಣ ಒಬ್ಬ ಅಲೆಮಾರಿ ಬೋವಿ ಸಮುದಾಯಕ್ಕೆ ಸೇರಿದಂಥ ಒಬ್ಬ ವ್ಯಕ್ತಿ. ಆದ್ರೂ ಅಲೆಮಾರಿ ಸಮುದಾಯ ಅಂತ ಹೇಳಿದಾಗ ನಾವು ಒಂದು ಹಳ್ಳಿಯಿಂದ ಒಂದು ಹಳ್ಳಿಗೆ ತನ್ನ ಸಂಸಾರನ ಗಂಟು ಮುಟ್ಟೆ ಕಟ್ಕೊಂಡು ಹೊರಡಂಥ ಒಂದು ಸಮುದಾಯ ಇದು. ಅಂಥ ಸಮುದಾಯದಲ್ಲಿ ಹುಟ್ಟಿದಂಥ ಮಹಾನ್ ವ್ಯಕ್ತಿ, ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನೂ ಹೌದು. ಅದರ ವಿಚಾರ ಏನಂತ ಹೇಳಿದರೆ, ನೂರ ಒಂಬತ್ತು ನೂರ ಹತ್ತು ವರ್ಷಗಳ ಹಿಂದೆ ಅವರು ಉಗಮ ಆಯಿತು. ಕರೆಕ್ಟ್ ನಮಗೆ?
ಇನ್ನೂ ಇನ್ನೂರು ಒಂಬತ್ತು.
ಹಾಂ ಸರಿ, ಇನ್ನೂರ ಒಂಬತ್ತು ವರ್ಷಗಳ ಹಿಂದೆ ಅಂದರೆ ಬ್ರಿಟಿಷರ ಆಳ್ವಿಕೆ ಏನಿತ್ತು, ಈಸ್ಟ್ ಇಂಡಿಯಾ ಕಂಪ್ನಿ, ಅಂಥ ಕಾಲದಲ್ಲಿ ಜನಿಸಿದಂಥ ಒಬ್ಬ ಮಹಾನ್ ವ್ಯಕ್ತಿ. ಒಬ್ಬ ಒಂದು ಹಳ್ಳಿಯಲ್ಲಿ ನಾವು ಇಲ್ಲಿ ನೆಲೆ ಊರಿರುವಂಥ ಗೌಡರಾಗಿರ್ಬೋದು, ಒಂದು ಮೂಲ ನಿವಾಸಿಗಳು ನಾವು ದಂಗೆ ಹೇಳ್ಬೋದು, ಹೋರಾಟ ಮಾಡ್ಬೋದು. ಆದರೆ ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಹೋಗ್ಬೇಕು, ಹೋಗಿ ನಾವು ಜೀವನ ಮಾಡಬೇಕಾದ್ರೆ ನಮ್ಮ ಪಾಳೆಗಾರಿಕೆ ಯಾವ ಮಟ್ಟಕ್ಕಿತ್ತು ಅಂತೇಳಿ ಇನ್ನೂರ ಹತ್ತು ವರ್ಷಗಳ ಹಿಂದೆ ಜನಿಸಿದಂಥ ಮಹಾನ್ ವ್ಯಕ್ತಿ ವಡ್ಡೆ ಓಬಣ್ಣ. ಅವ್ರಿಗೆ ನನ್ನ ಮೊದಲ ನಮನ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ಬೋದು.
ಸರ್, ನಾವು ನಾವೇನಕ್ಕೆ ಇಷ್ಟಪಡ್ತೀವಿ ಅಂದರೆ, ಇವರು ನಮ್ಮ ಆಂಧ್ರ ಭಾಗಕ್ಕೆ ಸೇರ್ತಾರ, ಆಂಧ್ರ ಭಾಗ ಪ್ರದೇಶದಲ್ಲಿ ವಾಸ ಮಾಡಿರೋ ವ್ಯಕ್ತಿನ, ಇಲ್ಲ ನಮ್ಮ ಕರ್ನಾಟಕ ಭಾಗದಲ್ಲಿ ವಾಸವಾಗಿರೋ ವ್ಯಕ್ತಿನ ಇವರು?
ಆಂಧ್ರ
ಆಂಧ್ರ, ರಾಯಲಸೀಮಾ.
ರಾಯಲಸೀಮೆ.
ರಾಯಲಸೀಮಾ ಅಂದಾಗ ಅದು ಮೋಸ್ಟ್ಲಿ ಕರ್ನಲ್ಲು, ಕಡಪ ಆ ಜಿಲ್ಲೆಯಲ್ಲಿ ಇರೋಂಥ ಒಂದು ಪ್ರದೇಶನ ನಾವು ರಾಯಲಸೀಮಾ ಅಂತ ಕರಿತೀವಿ.
ಓಕೆ, ಹಾಂ ಸರ್, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ಇವ್ರಿದಾರಲ್ಲ, ಇವ್ರನ್ನ ಸನ್ಮಾನ ಮಾಡೋಂಥ ಬೋವಿ ಬಳಗದವರ ಇಲ್ಲ ಬೇರೆ ಬೇರೆ ಅವ್ರು ಮಾಡ್ಬೋದಾ, ಹೆಂಗೆ ಸರ್ ಇದು?
ಸ್ವಾತಂತ್ರ್ಯ ಹೋರಾಟ ವಿಚಾರ ಬಂದಾಗ ಅವ್ರು ಯಾವ ಸಮುದಾಯ, ಯಾವ ಜನಾಂಗ, ಯಾವ ಜಾತಿ, ಯಾವ ಧರ್ಮ ಅನ್ನೋದು ಮುಖ್ಯ ಅಲ್ಲ.
ಓಕೆ, ಹೌದು.
ಬ್ರಿಟಿಷರ ವಿರುದ್ಧವಾಗಿ ನಾವು ಹೋರಾಟ ಮಾಡೋಂಥ ಯಾವುದೇ ಒಬ್ಬ ವ್ಯಕ್ತಿ ಆದರೂ ಅವ್ರಿಗೆ ನಾವು ಜೈಕಾರ ಹಾಕುವಂಥದ್ದು ನಮ್ಮ ಭಾರತೀಯರ ಧರ್ಮ.
Okay okay sir, okay sir, okay.
ಹಂಗಾಗಿ ಅವರನ್ನು ನಾವೇನು ಇವತ್ತು ನಾವು ಯಾರೂ ನೆನೆಸ್ಕೊತಾ ಇಲ್ಲ.
ಹ್ಞೂ ಓಕೆ
ಅವರನ್ನು ನಾವು ಈ ಭಾಗದಲ್ಲಿ ನಾವು ಇವತ್ತು ನಾವು ಇಡ್ತಾರಂಥ ಒಂದು ಬೀಜ ನಾಳೆ ಯಾವತ್ತೋ ಒಂದ್ಸರಿ ಎಮ್ಮರವಾಗಿ ಬೆಳಿಬೇಕು.
ಓಕೆ ಸರ್, ನೀವು ಮಾಡೋ
ಉದಾಹರಣೆಗೆ ಆಗ್ಬೇಕಾದ್ರೆ ಒಂದು ಉದಾಹರಣೆಗೆ ಜ್ಯೋತಿ ಬಾಪುಲೆ ಆಗಿರ್ಬೋದು, ಸಾವಿತ್ರಿ ಬಾಪುಲೆ ಆಗಿರ್ಬೋದು, ಅವರನ್ನ ಇವತ್ತಿಗೂ ಒಂದು ಸಮಾಜದ ಒಂದು ಕಟ್ಟಕಡೆಯ ಸಹ ವ್ಯಕ್ತಿಗಳಾಗಿ ಇವತ್ತು ನಾವು ನೋಡ್ತಾ ಇದ್ರೆ, ಏನಿವತ್ತು ಈ ಒಂದು ಸ ದಲಿತ ಸಮುದಾಯ ಇರ್ಬೋದು, ಇಲ್ಲ ಯಾವುದೇ ಹಿಂದುಳಿದ ಒಂದು ಸಂಘಟನೆಗಳಿರ್ಬೋದು, ಇವತ್ತು ನಾವು ಏನು ಮಾಡ್ತೀರಿ, ಅವರನ್ನ ಒಂದು ಹೊರಗಡೆ ಏನು ಒಂದು ಪದರೆಯಿಂದ ಹೊರಗಡೆ ತಂದು ಇವತ್ತು ನಾವು ಬಿಂಬಿಸ್ತಾ ಇದ್ದೇವೆ.
ಹಾಂ ಓಕೆ ಓಕೆ ಓಕೆ
ಇವತ್ತೇನು ಸೋಷಿಯಲ್ ಮೀಡಿಯಲ್ಲಿ ಆಗಿರ್ಬೋದು, ಪತ್ರಿಕೆಯಲ್ಲಿ ಇರ್ಬೋದು, ಅವ್ರ ಬಗ್ಗೆ ಇವತ್ತು ನಾವು ಏನು ಮಾತಾಡ್ತಿದ್ದೇವಲ್ಲ, ಅದು ಇವತ್ತು ಆಲ್ ಓವರ್ ಇಂಡಿಯಾ ಅಂದರೆ ಭಾರತ ದೇಶದ ಎಲ್ಲ ಮೂಲೆ ಮೂಲೆಗಳಲ್ಲೂ ಇವತ್ತು ಪ್ರತಿ ಶಾಲೆಗಳಲ್ಲಿ ಇಡಬೇಕು, ಪ್ರತಿ ಸರ್ಕಾರಿ ಕಚೇರಿಗಳಲ್ಲೂ ಅವ್ರನ್ನ ಇಡಬೇಕು ಅಂತೇಳಿ ಒಂದು ಇವತ್ತು ನಾವು ಹಾಕ್ತಾರಂಥ ಒಂದು ಬೀಜ ನಾಳೆ ಒಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆಗಿದ್ದಾದ್ಮೇಲೆ ಒಡ್ಡೆ ವಡ್ಡೆ ಓಬಣ್ಣನವರ ಒಂದು ಜನ್ಮ ದಿನೋತ್ಸವನ ಆಲ್ ಓವರ್ ಇಂಡಿಯಾ ಅಂದರೆ ಭಾರತ ದೇಶದ ಪ್ರತಿ ಪ್ರತಿ ಒಂದು ಹಳ್ಳಿ ಹಳ್ಳಿಯಲ್ಲೂ ಇದನ್ನ ಹೋರಾಟ ಮಾಡಬೇಕು.
ಹಾಂ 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 ಸರ್, ನಮ್ಮದೊಂದು ಮಾತಿದೆ. ಈ ವಡ್ಡೆ ಓಬಣ್ಣ ಅನ್ನೋರು ಇವತ್ತು ಜನ್ಮದಿನ ಏನು ಸರ್ ಇದು ಕಾರ್ಯಕ್ರಮ?
ಹೌದು, ನೂರ ಒಂಬತ್ತು ವರ್ಷ ನೂರ ಹತ್ತು ವರ್ಷಗಳ ಹಿಂದೆ ಅವರು ಇದೇ ಭಾರತ ದೇಶದಲ್ಲಿ ಹುಟ್ಟಿದಂಥವರು.
ಹೌದಾ? ಹ್ಞೂ ಹ್ಞೂ ಓಕೆ ಓಕೆ ಹಾಂ ಹಾಂ
ಇನ್ನೂರ ಒಂಬತ್ತು ವರ್ಷಗಳ ಹಿಂದೆ ಅವರು ಹುಟ್ಟಿದಂಥವರು. ಅವರು ಒಬ್ಬ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧವಾಗಿ ತಿರುಗಿ ಬಿದ್ದಂಥ ಒಬ್ಬ ವ್ಯಕ್ತಿಯವರು ತನ್ನ ಸ್ವಾತಂತ್ರ್ಯ ಹೋರಾಟಕ್ಕಾಗಿ.
ಸ್ವಾತಂತ್ರ್ಯ ಹೋರಾಟದಲ್ಲಿ ಒಂದು ವ್ಯಕ್ತಿ ಸ್ಥಾನಮಾನ ಪಡೆದಿದ್ದಾರೆ.
ಹೌದು.
ಈ ಈ ಕಾರ್ಯಕ್ರಮದಲ್ಲಿ ಏನು ತಿಳ್ಸೋಕೆ ಇಷ್ಟಪಡ್ತೀನಿ ಅಂದರೆ ವೀಕ್ಷಕರೇ, ಇವರು ನಮ್ಮ ವಡ್ಡೆ ಓಬಣ್ಣ ಅನ್ನೋರು ನಮ್ಮ ಒಂದು ಎಲ್ಲ ನಮ್ಮ ದೇಶದ ಪರವಾಗಿ ನಿಂತಿರುವಂಥ ಒಂದು ಬೆನ್ನೆಲುಬು ಇವರು. ಇವ್ರದ್ದು ಈ ಒಂದು ಶಾಲೆಯಲ್ಲಾಗಲಿ ಒಂದು ಒಂದು ಎಲ್ಲೇ ಒಂದು ಸ್ಥಳದಲ್ಲಿ ಇವ್ರು ಫೋಟೋ ಹಾಕಿ ಪೂಜೆ ಮಾಡಬೇಕಂತ ಅಣ್ಣ ಅವರು ಒಂದು ಹೇಳ್ತಾ ಇದ್ದಾರೆ. ಇದನ್ನ ನಾವು ಇವತ್ತು ಮಾಡುವಂಥ ಕಾರ್ಯಕ್ರಮದಲ್ಲಿ ದಯವಿಟ್ಟು ಎಲ್ಲರೂ ನೋಡಿ ವೀಕ್ಷಕರೇ, ನೋಡಿ ನಮ್ಮ ಮುಂದಿನ ಜನದ ಮುಂದಿನ ಪೀಳಿಗೆನೆಲ್ಲ ನೋಡಬೇಕಿದು, ಕಲಿಬೇಕು, ಏನಂತ ಗೊತ್ತಾಗಿ ತಿಳಿಸ್ಬೇಕು ಜನಗಳಿಗೆ ಅಂತ ಒಂದು ಮಾಹಿತಿ ಮುಟ್ಟಿಸ್ತಾ ಇದ್ದಾರೆ. ಅಣ್ಣ ಹೇಳಿ ಅಣ್ಣ ಮುಂದೆ.
ಹಾಗಾಗಿ ಮುಂದಿನ ನಮ್ಮ ಯುವ ಜನಾಂಗ, ಯುವ ಪೀಳಿಗೆ, ನಮ್ಮ ಮಕ್ಕಳು, ನೆಕ್ಸ್ಟ್ ಅವ್ರ ಮಕ್ಕಳು ಏನೈತೆ, ಮುಂದಿನ ನಮ್ಮ ಹಿಂದಿನ ಜನಾಂಗ ಏನೈತೆ ಅದನ್ನ ನಾವೇನು ಮಾಡಿರ್ತೀರೋ ಅದನ್ನ ಮುಂದಿನ ಜನಾಂಗವನ್ನು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬರಬೇಕು.
ಹ್ಞೂ ಹೌದು. ಹ್ಞೂ ಹ್ಞೂ
ಮುಂದಿನ ಜನಾಂಗದಲ್ಲಿ ಇದನ್ನು ಮಾಡಿದ್ದಾದರೆ ಒಂದು ಸ್ವಾತಂತ್ರ್ಯ, ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದಂಥ ಹೋರಾಟಗಾರರಲ್ಲಿ ಅವ್ರ ಹೆಸರು ಒಂದು ಇರಬೇಕು, ಚಿರಋಣಿಯಾಗಿ ಇರಬೇಕಂತ ಈ ಒಂದು ಸಣ್ಣ ಕಾರ್ಯಕ್ರಮವನ್ನು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಮತ್ತು ಕರ್ನಾಟಕ ಬೋವಿ ಬಳಗ ಈ ಎರಡೂ ಸಂಘಟನೆಯನ್ನು ಒಟ್ಟಿಗೆ ಇವತ್ತು ನಾವು ಏನು ಮಾಡ್ತಾ ಇದ್ರೆ ನಮ್ಮ ಶ್ರೀನಿವಾಸ್ ಅವರು ಕಚೇರಿಯಲ್ಲಿ ನಾವು ಇವತ್ತು ಪ್ರಾರಂಭ ಮಾಡಿದ್ದೇವೆ.
ಹ್ಞೂ ತುಂಬ thanks ಅಣ್ಣ, ಚೆನ್ನಾಗಿದೆ. ಹಾಂ ಹಾಂ
ಇದರ ಒಂದು ಬೀಜ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಆಲದ ಮರದ ಥರ ಬೆಳಿಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಅವರ ಜನ್ಮ ದಿನಾಚರಣೆಯನ್ನ ನಾವು ಶುಭ ಕೋರ್ತಿದ್ದೇನೆ.
ಮುಂದಿನ ಪೀಳಿಗೆನಲ್ಲಿ ಬೆಳಿಬೇಕಿದು.
ಜೈ ಹಿಂದ್.
ಎಲ್ಲರೂ ಕ್ಲಾಪ್ಸ್ ಮಾಡಿ ಸರ್.
ಬಂಧುಗಳೇ, ಈ ದಿನ ನಾವು ಒಡ್ಡೆ ಓಬಣ್ಣರ ಇನ್ನೂರ ಒಂಬತ್ತನೇ ಜನ್ಮ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಅವ್ರದ್ದು ಸಾವಿರದ ಎಂಟುನೂರ ಹದಿನೈದರಲ್ಲಿ ಹದಿನಾರರಲ್ಲಿ ಆಂಧ್ರದ ನಲ್ಲಮಲ್ಲ ಫಾರೆಸ್ಟ್ ಬಳಿಯ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ಊರೂರು ಅಲೆದು ಅಲೆಮಾರಿ ಜನಾಂಗದ ಬೋವಿ ಜನಾಂಗದವರು ಆಗಿರ್ತಾರೆ, ಒಡ್ಡರ ಜಾತಿಗೆ ಸೇರಿರ್ತಾರೆ.
ಹದಿನಾರು.
ಅವರು ಉಯ್ಯಲವಾಡ ನರಸಿಂಹರೆಡ್ಡಿ ಅವರ ಹತ್ರ ಮನೆ ಕೆಲಸದವರ ಥರ, ಅವರ ಬಾಡಿಗಾರ್ಡ್ ಥರ ವೆಯ್ಟ್ ಅವರ ಕುಟುಂಬನ ಕಾಪಾಡ್ಕೊಂಡು ಬಂದ ಒಂದು ಇದರಲ್ಲಿ ಅವ್ರನ್ನ ಸೇನಾನಿಯಾಗಿ ನಿರ್ಮಿಸ್ತಾರೆ ಉಯ್ಯಲವಾಡ ನರಸಿಂಹರೆಡ್ಡಿಯವರು. ಬ್ರಿಟಿಷರು ದಂಗೆ ಬಂದಾಗ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಸಿಪಾಯಿ ದಂಗೆ ಆಗಕ್ಕಿಂತ ಮೊದಲು ಬ್ರಿಟಿಷರು ಆಂಧ್ರ ಪ್ರದೇಶ ಕಡೆ ಆಕ್ರಮಿಸಲು ಬಂದಾಗ ಒಡ್ಡೆ ಒಬ್ಬನನ್ನೇ ಮುಂದೆ ನಿಂತು ಮೂರು ತುಕಡಿಗಳನ್ನು, ಬೋವಿ ಸಮುದಾಯದ ಒಡ್ಡರು, ಬೋವಿಗಳು, ಅಲೆಮಾರಿ ಜನಾಂಗದವ್ರನ್ನು ಮೂರು ತುಕಡಿಗಳು ಮುಂದಾಳತ್ವ ವಹಿಸಿ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡು ಬ್ರಿಟಿಷರನ್ನು ನಲ್ಲಮಲ್ಲ ಫಾರೆಸ್ಟ್ ಏರಿಯಾದಲ್ಲಿ ಅಲ್ಲಿಂದ ಓಡಿಸ್ತಾರೆ. ಆ ಕಾರಣದಿಂದ ಎಲ್ಲ ಸ್ವತಂತ್ರ ಹೋರಾಟಗಾರರಲ್ಲಿ ನಮ್ಮ ಒಡ್ಡೆ ಒಬ್ಬನ ಸಹ ಒಬ್ಬರಾಗಿದ್ದು ಅವರ ಹೆಸರು ಬೆಳಕಿಗೆ ಬರದ ಕಾರಣ ಬೆಳವಾಡಿ ಮಲ್ಲನ, ಒಡ್ಡರ ಎಲ್ಲನ್ನ, ಒಡ್ಡೆ ಓಬಣ್ಣ ನಮ್ಮ ಸಮುದಾಯದಲ್ಲಿ ಸುಮಾರು ಜನ ಸ್ವತಂತ್ರ ಹೋರಾಟಗಾರರಿದ್ದಾರೆ. ಇವರೆಲ್ಲರ ಹೆಸರು ಮುಂದೆ ಬರಬೇಕಂತ ನನ್ನ ಆಸೆ.
ಓಕೆ, ಇಲ್ಲ, ಓಕೆ, thank you sir.
ನಾಶ ಅಲ್ಲ.